ಬೆದರಬೇಡವೆ ಮುದ್ದು ಬಾಲಿ, ನಿನ್ನ ಮದುವೆಯ ಗುಣೀಲಿ, ನಿನ್ನ ಮದುವೆಯ ಗುಣೀಲಿ. ಮದನಾಗಿ ನಿನ್ನಂತ ಜಂಗಮ ಬಲ್ಲೆನು, ಮದನಾಗಿ ನಿನ್ನಂತ ರಂಗಮ ಬಲ್ಲೆನು, ಮದನ ಬರಿಯ ರಾಣಿಯಾಗು ಪನ್ನಗತಿ. ಬೆದರಬೇಡವೆ ಮುದ್ದು ಬಾಲಿ, ನಿನ್ನ ಮದುವೆಯ ಗುಣೀಲಿ ಮುದ್ದು ಬಾಲಿ.
ತರಳ ಮೀನಾಕ್ಷಿ.
ದೇವ್ರೇ.
ಹೆದರಿದೆಯೇನೆ? ಬೆದರಬೇಡಲೆ ಮುದ್ದು ಬಾಲೆ. ದೇವರ ಅಸ್ತಿತ್ವ ಅಂದ್ರೆ ಹಾಗೆ. ಯಾವನು ತಾನು ಗಟ್ಟಿ ಇದ್ದೇನೆ ಎನ್ನುವುದಾಗಿ ಬಂದನು ಅವನನ್ನು ಕರಗಿಸ್ತದೆ. ಯಾವನು ಮೆದುವಾಗಿದ್ದೇನೆ ಎನ್ನುವುದಾಗಿ ಬಾಗುತ್ತಾನೋ ಅವನನ್ನು ಗಟ್ಟಿ ಮಾಡ್ತದೆ. ಬೆಂಕಿ ಬೆಂಕಿ ಇದ್ದ ಹಾಗೆ. ಗಟ್ಟಿಯಾದ ಕಬ್ಬಿಣ ಕರಗುತ್ತದೆ. ಹಸಿಯಾದ ಮಣ್ಣು ಬೆಂಕಿಯಲ್ಲಿ ಗಟ್ಟಿಯಾಗ್ತದೆ. ಭಯಗೊಳಿಸ್ತೇನೆ ಅಂತ ಬಂದವರಿಗೆ ಭಯಂಕರ ದೇವರು. ಅಭಯ ಬೇಕು ಅಂತ ಬಂದವರಿಗೆ ದೇವರು ಅಭಯಂಕರ. ನಾರದರಾಡಿದ ಮಾತು ನಿನಗೆ ನೆನಪಾಯಿತಲ್ಲ?
ಆಯ್ತು.
ನಾರದ ಅವನೇ ಮಾತಾಡುವಂತ ಕ್ರಮ ಉಂಟ? ಅವನೊಂದು ನಾಲಿಗೆ ಮಾತ್ರ. ಮಾತು ಮೂರು ಮೂರ್ತಿಗಳದ್ದು. ಹೇಳಿದ್ದವನಾದರೂ ಅದರ ಹಿಂದೆ ಮೂರು ಮೂರ್ತಿಗಳಲ್ಲಿ ಒಬ್ಬನಾದ ಈಶ್ವರನ ಸಂಕಲ್ಪ ಉಂಟು ಅಂತ ಅರ್ಥ. ಬಾಲೆ, ನೀನು ಯಾರೋ ಎನ್ನುವುದಾಗಿ ಭಾವಿಸಬೇಡ. ನಿನಗೆ ಮರವೇ ಆಗಿದೆ ಅಷ್ಟೇ.
ಅಂದ್ರೆ?
ವಿಶ್ವಾವಸು ತರಳೆಯಾದಂತಹ ವಿದ್ಯಾವತಿ ಎನ್ನುವಂತಹ ಗಂಧರ್ವೇ ನನ್ನ ಮಡದಿಯಾದಂತಹ ಪಾರ್ವತಿಯ ಕುರಿತಾಗಿ ತಪಸ್ಸನ್ನಾಚರಿಸಿ ಲೋಕದ ತಾಯಿಯಾದ ನೀನೇ ಮಗಳಾಗಿ ಹುಟ್ಟಬೇಕು ಅಂತ ಕೇಳಿಕೊಂಡಾಗ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ, ಮುಂದಿನ ಭವದಲ್ಲಿ ಸಾಧ್ಯ ಉಂಟು ಅಂತ ಅವಳಲ್ಲಿ ಹೇಳಿದರು. ಆ ವಿದ್ಯಾವತಿಯೇ ಮುಂದಿನ ಜನ್ಮದಲ್ಲಿ ಶೂರಸೇನನ ಮಗಳಾದಂತಹ ಕಾಂಚನ ಮಾಲಿಕೆ ಕನಕಮಾಲಿಕೆಯಾಗಿ ಜನಿಸಿ ನಿನ್ನಪ್ಪನಾದಂತಹ ಪಾಂಡ್ಯ ದೇಶದ ಮಲಯಕೇತನನ್ನು ಕೈ ಹಿಡಿದ ತುಂಬಾ ಸಮಯದ ಮೇಲೂ ಮಕ್ಕಳಾಗದೇ ಇರುವಾಗ ಅವರು ಮಾಡಿದಂತಹ ಇಷ್ಟಿಯಾಗದಲ್ಲಿ ಸಂಜನಿಸಿದವಳು ನೀನು. ಯಜ್ಞಪುರುಷನಿಗೆ ಕೈ ಎತ್ತಿ ನಿನ್ನನ್ನು ಕೊಡುವ ಮೊದಲು ನೀನು ಇಲ್ಲೇ ಇದ್ದಿ. ನನ್ನಲ್ಲಿ ಕೇಳಿಯೇ ಪಾರ್ವತಿಯ ಅಗ್ನಿಕುಂಡದಿಂದ ನಾನು ಆ ರಾಜನ ಕೈಯನ್ನು ಸೇರ್ತೇನೆ ಅಂತ ಕೇಳಿಕೊಂಡು ಹೋದವಳು. ಹೋಗುವಾಗ ಒಂದು ಮಾತು ಹೇಳಿಯೇ ಹೋದವಳು. ನೀವೇ ನನ್ನನ್ನು ವರಿಸಬೇಕು ಎನ್ನುವುದಾಗಿ ಹೇಳಿಯೇ ಹೋದವಳು. ಆನಂತರ ಈ ನಾರದರ ಪ್ರಕರಣ, ನಿನಗೆ ವಿಶಿಷ್ಟವಾದಂತಹ ಮೂರನೆಯ ಸ್ತನ ಕಂಡದ್ದು, ಇದೆಲ್ಲ ಆಗಿ ಹೋಯಿತು. ಪಾರ್ವತಿಯ ಅಂಶವಾದರೂ ಭೂಮಿಯ ಗಂಧದ ಆ ಸಹವಾಸದಿಂದ ಏನು ಎತ್ತ ಎನ್ನುವುದಾಗಿ ಮರೆತು ಹೋಯಿತು. ಇಲ್ಲಿಗೆ ಬರುವಾಗ ನಿನಗೆ ಸಿಗಬೇಕಾದ್ದು ಸಿಕ್ಕಿತು. ನೀನು ಪಾರ್ವತಿಯ ಅಂಶ ಅಲ್ಲದೆ ಇದ್ರೆ ನೂರು ಯಾಗ ಮಾಡಿದವನನ್ನು ಗೆಲ್ಲಿಕ್ಕಿದ್ದೇ ಹೇಳು.
ಅಲ್ಲಿ.
ಸಾಮಾನ್ಯವಾದಂತಹ ಅಬಲೆಯೊಬ್ಬಳಿಗೆ ಇಷ್ಟೆಲ್ಲ ದಿಗ್ವಿಜಯದಲ್ಲಿ ಗೆಲ್ಲುವುದಕ್ಕೆ ಸಾಧ್ಯ ಉಂಟೆ? ಶಕ್ತಿ ದೇವತೆ ಅಲ್ಲದೆ ಇದ್ರೆ ಗುಹಗಣಪಾದಿಗಳನ್ನು ಗೆಲ್ಲಲಿಕ್ಕೆ ಯಾರಿಗೆ ಸಾಧ್ಯ ಉಂಟು ಹೇಳು? ನೀನು ಗೆದ್ದಿದ್ದೀ ಎಂದಾದ್ರೆ ಅರ್ಥ ಏನು? ಅವರೆಲ್ಲೆಲ್ಲ ಮೀರುವಂತಹ ಶಕ್ತಿ ನಿನ್ನಲ್ಲಿ ಉಂಟು. ಶಕ್ತಿ ದೇವತೆ ಅಂಶ ನೀನು. ನೀನು ಮತ್ತೆ ಇಲ್ಲಿಗೇ ಬಂದು ಸೇರಿದ್ದಿ. ನದಿಯೊಂದು ಸಾಗರವನ್ನು ಸೇರುವ ಹಾಗೆ ಇಲ್ಲಿ ಸೇರಿದ್ದಿ. ನಿನ್ನನ್ನು ಮದುವೆ ಆಗಿದ್ದೇನೆ, ಬೆದರುವುದು ಬೇಡ. ಹಾಗೆ ಮದುವೆ ಆಗುವ ಇಲ್ಲೇ ಮದುವೆ ಆಗಿ ನಮ್ಮ ಕಲ್ಯಾಣವನ್ನು ಮುಗಿಸುವುದಲ್ಲ. ಸಹಜವಾದಂತಹ ಮಾನವೀಯ ಸ್ವಭಾವದಂತೆ ನಿನ್ನ ತಾಯಿ ನಿನ್ನನ್ನು ಕಳುಹಿಸಿಕೊಟ್ಟಿದ್ದಾರೆ. ನಿನ್ನ ತಂದೆ ಮರಣಿಸಿದ್ದಾನಲ್ಲ, ನಿನ್ನನ್ನು ಕಾಯುತ್ತಾ ಇರುವ ತಾಯಿಗೆ ಒಂದು ಮಾತು ಹೇಳಿ ಅವಳನ್ನು ಒಪ್ಪಿಸಿಯೇ ವಿಷಯವನ್ನು ತಿಳಿಸಬೇಕು. ಯಾಕೆ? ಒಬ್ಬ ಮಗನೋ ಮಗಳೋ ಹೋದ್ರೆ ತಾಯಿಯಷ್ಟು ಅವ ಯಾವಾಗ ಬರ್ತಾನೆ ಅಂತ ಕಾಯುವ ಮತ್ತೊಂದು ಜೀವ ಇರುವುದಿಲ್ಲ.
ಇಲ್ಲ.
ಉಳಿದ ಯಾವ ದಿವಸವೂ ತಾಯಿಯ ನೆನಪಾಗದವರೆಲ್ಲ ಆಗಾಗ ಭಾವಚಿತ್ರ ಹಾಕಿ ಅಮ್ಮನ ದಿನ ಅಂತ ಹೇಳುವುದು. ನಿಜವಾಗಿ ಅಮ್ಮನ ದಿನ ಅಂತ ಒಂದು ದಿವಸ ಇರ್ಲಿಕ್ಕಿಲ್ಲ. ಇವ ಹುಟ್ಟಿ ಸಾಯುವವರಿಗೆ ಅದು ಅಮ್ಮನಿಂದಲೇ ಆದ ದಿನ, ಬೇರೆ ದಿನ ಇಲ್ಲ. ಅಮ್ಮ ಇಲ್ಲದಿದ್ರೆ ದಿನ ಉಂಟ ಇವನಿಗೆ? ಅವ ಹುಟ್ಟಿದ್ದು ಅಮ್ಮನಿಂದಲೇ. ಅವ ಸಾಯುವವರೆಗೂ ಅಮ್ಮನ ನೆನಪನ್ನು ಇರಿಸಿಕೊಳ್ಬೇಕು. ಹಾಗಾಗಿ ನಿನ್ನ ಅಮ್ಮನಲ್ಲಿ ಹೇಳಿ, ನಿನ್ನ ಸಚಿವ ಪ್ರಮುಖರನ್ನೆಲ್ಲ ಒಪ್ಪಿಸಿ. ಇಲ್ಲೇ ಇದ್ದಾರಲ್ಲ?
ಇದ್ದಾರೆ.
ನಿನಗೆ ಗೊತ್ತಾದ ಅವರು ಹೇಳಿದ ಮೇಲೆ ವರಪ್ರಧಾನರೆಂದ ನುಡಿದ ವರಪ್ರಧಾನರೆಂದ ಮಾತಿಗೆ ನೀನು ಮತ್ತೆ ನೋಡಿದ್ದು ಹೋದದ್ದೇನು ಅಂತ. ಹಾಗಾಗಿಯೇ ಅವರನ್ನೆಲ್ಲ ಒಪ್ಪಿಸಿ 8 ದಿವಸ ಕಳೆದ ಮೇಲೆ ಬಹು ವಿಜೃಂಭಣೆಯ ಮೀನಾಕ್ಷಿ ಕಲ್ಯಾಣ. ಇದು ಕೇವಲ ರೂಪಕ ಮಾತ್ರ. ಯಾವುದು ಮಿತಿ ಮೀರಿತೋ ಅದನ್ನು ಸರಿಗೆ ಸ್ಥಿತಿಗೆ ತರುವುದಕ್ಕೆ ಬೇಕಾಗಿ ಮೇಲಿನ ಲೋಕಗಳಿರುವುದು. ನೀನೆಂದೇನು, ಕೈಲಾಸವಾದರೂ ಅಷ್ಟೇ, ವೈಕುಂಠವಾದರೂ ಅಷ್ಟೇ. ಇರಬಾರದೇ ಇರುವಂತಹ ಗರ್ವ ಬಂದ್ರೆ ವೈಕುಂಠದಲ್ಲಿಯೂ ದಮನಿತವಾಗ್ತದೆ. ಇರುವುದಕ್ಕಿಂತ ಹೆಚ್ಚಿನ ಸ್ಥಾನ ಇದ್ರೆ ಕೈಲಾಸದಲ್ಲಿಯೂ ದಮನಿತವಾಗ್ತದೆ. ಇರಬಾರದ ಗರ್ವ ಇದ್ದಂತಹ ಸುದರ್ಶನನ ಗರ್ವಭಂಗವೋ ವಿಜಯವೋ, ಇರುವುದಕ್ಕಿಂತ ಹೆಚ್ಚಿರುವಂತಹ ಮೀನಾಕ್ಷಿಯ ಗರ್ವವೋ ಸ್ತನವೋ, ಅದೆರಡನ್ನು ದಮನಿಸಿದಂತಹ ಪುಣ್ಯ ತತ್ವವನ್ನು ತೋರಿಸುವ ಸುದರ್ಶನ ವಿಜಯ ಮೀನಾಕ್ಷಿ ಕಲ್ಯಾಣ. ಇದನ್ನು ಯಾರು ನೋಡುತ್ತಾರೋ, ಕೇಳುತ್ತಾರೋ, ಹಾಡುತ್ತಾರೋ, ಹಾಡಿ ಆಡುತ್ತಾರೋ ಅವರೆಲ್ಲರಿಗೂ ಕಥಾಂತರ್ಗತವಾದ ತತ್ವವೇ ಪ್ರಸಾದವಾಗಿ ಕಲಾಮಾತೆ ಎನಿಸಿದಂತಹ ಭ್ರಮರಾಂಬಿಕೆ, ಅಗ್ರಪೂಜ್ಯನಾದ ಮಹಾಗಣಪತಿ ಹಾಗೂ ಸ್ಥಳದ ದೈವ ದೇವರುಗಳು ಆಯುಷ್ಯ, ಆರೋಗ್ಯ, ಸೌಭಾಗ್ಯ, ಸಂತಾನವನ್ನು ನೀಡಿ ರಕ್ಷಿಸಲೆಂದು ಪ್ರಾರ್ಥಿಸಿಕೊಳ್ಳುತ್ತಾ ಮಂಗಳದಾಯಕವಾದಂತಹ ಕಥೆಗೆ ಸನ್ಮಂಗಳವನ್ನು ಹಾಡುವರೇ ಸಭ್ಯರಪ್ಪಣೆ.